ಈ ಒಂದು ವಿಡಿಯೋದಲ್ಲಿ ಮಾರ್ಚ್ ಎರಡು ಸಾವಿರ ಇಪ್ಪತ್ತ್ಮೂರರ ಮೌಲ್ಯಾಂಕನದ ಎಂಟನೇ ತರಗತಿಯ ಕನ್ನಡ ಮಾಧ್ಯಮದ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೀಡುವ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಮೊದಲನೆಯ ಪ್ರಶ್ನೆ ಹನ್ನೊಂದರ ಘನ ಆಪ್ಷನ್ ಡಿ ಒಂದು ಸಾವಿರದ ಮೂರುನೂರ ಮೂವತ್ತೊಂದು. ಎರಡನೇ ಪ್ರಶ್ನೆ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ನಾಲ್ಕು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ಆಗಿರುವ ಆಯತ ಘನದ ಘನಫಲ ಆಪ್ಷನ್ ಬಿ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಪ್ರಶ್ನೆ ಮೂರರ ಉತ್ತರ ಆಪ್ಷನ್ ಬಿ. ಪ್ರಶ್ನೆ ನಾಲ್ಕು, ಸಮಾನ ಅಗಲ ಆದರೆ ದತ್ತಾಂಶಗಳಿಗೆ ಅನುಗುಣವಾದ ಎತ್ತರಗಳನ್ನು ಹೊಂದಿರುವ ಸಮಾನ ಅಂತರಗಳಲ್ಲಿರುವ ಕಂಬಗಳ ಮೂಲಕ ಮಾಹಿತಿಯ ಚಿತ್ರಣದ ನಕ್ಷೆ ಸ್ತಂಭ ನಕ್ಷೆ. ಪ್ರಶ್ನೆ ಐದರ ಉತ್ತರ ಆಪ್ಷನ್ ಎ. ಪ್ರಶ್ನೆ ಆರರ ಉತ್ತರ option B two raise to five. ಪ್ರಶ್ನೆ ಏಳರ ಉತ್ತರ ಎಲ್ ಕ್ಯೂಬ್. ಪ್ರಶ್ನೆ ಎಂಟು, ಪೈ ನಕ್ಷೆಯಲ್ಲಿ ಪ್ರತಿ ಖಂಡದ ವಿಸ್ತೀರ್ಣವು ಅದು ಪ್ರತಿನಿಧಿಸುವ ದತ್ತಾಂಶಕ್ಕೆ ನೇರ ಪ್ರಮಾಣದಲ್ಲಿರುತ್ತದೆ. ಪ್ರಶ್ನೆ ಒಂಬತ್ತು, ಎಂಟು ಸಾವಿರದ ಘನಮೂಲ ಇಪ್ಪತ್ತು. ಪ್ರಶ್ನೆ ಹತ್ತು, three raise to four divided by three raise to two the ಬೆಲೆ ಒಂಬತ್ತು. ಮುಂದಿನ ಪ್ರಶ್ನೆಯ ಉತ್ತರ ಟೂ ಫೈವ್ ಡಿ ಎಚ್. ಪ್ರಶ್ನೆ ಹನ್ನೆರಡರ ಉತ್ತರ ಆಪ್ಷನ್ ಎ ಮೂರು ಸಾವಿರ. ಪ್ರಶ್ನೆ ಹದಿಮೂರರ ಉತ್ತರ ಆಪ್ಷನ್ ಸಿ ಎಂಟುನೂರು. ಪ್ರಶ್ನೆ ಹದಿನಾಲ್ಕರ ಉತ್ತರ option B one by twenty five. ಪ್ರಶ್ನೆ ಹದಿನೈದರ ಉತ್ತರ ಆಪ್ಷನ್ ಡಿ ನೂರ ಐವತ್ತು. ಪ್ರಶ್ನೆ ಹದಿನಾರರ ಉತ್ತರ ಆಪ್ಷನ್ ಎ ಒಂಬತ್ತು. ಪ್ರಶ್ನೆ ಹದಿನೇಳರ ಉತ್ತರ ಆಪ್ಷನ್ ಎ ಒಂಬತ್ತು ಸಾವಿರ. ಪ್ರಶ್ನೆ ಹದಿನೆಂಟರ ಉತ್ತರ ಆಪ್ಷನ್ ಸಿ ಮೂರು. ಪ್ರಶ್ನೆ ಹತ್ತೊಂಬತ್ತರ ಉತ್ತರ ಆಪ್ಷನ್ ಬಿ ಏಳು. ಪ್ರಶ್ನೆ ಇಪ್ಪತ್ತರ ಉತ್ತರ option D A raise to M plus N. ಪ್ರಶ್ನೆ ಇಪ್ಪತ್ತೊಂದು, ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳು. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮವಾಗಿರುತ್ತವೆ. ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮವಾಗಿರುತ್ತವೆ. ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಶೇಕಡಾ ಲಾಭ ಇಪ್ಪತ್ತು ಪ್ರತಿಶತ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ನೂರ ನಾಲ್ಕರ ವರ್ಗವನ್ನು ಕಂಡುಹಿಡಿಯುವುದು ಹತ್ತು ಸಾವಿರದ ಎಂಟುನೂರ ಹದಿನಾರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು, ಎರಡು ನಗರಗಳ ನಡುವಿನ ನೈಜ ದೂರ ನೂರ ಇಪ್ಪತ್ತು ಕಿಲೋಮೀಟರ್, ಪ್ರಮಾಣ ಒಂದು ಸೆಂಟಿಮೀಟರ್ is to ಇಪ್ಪತ್ತು ಕಿಲೋಮೀಟರ್ ಆಗಿರುವ ನಕ್ಷೆಯೊಂದರಲ್ಲಿ ದೂರವನ್ನು ಗುರುತಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕಗಳು ಐದು ಸೊನ್ನೆ, ವೈ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕಗಳು ಸೊನ್ನೆ ಐದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ರೂಪಾಯಿಗಳು ಒಂದುನೂರ ಐವತ್ತು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಊತಕ ನಕ್ಷೆಯನ್ನು ರಚಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಮೂರುನೂರ ಎಪ್ಪತ್ತೇಳು ಮೀಟರ್ ಸ್ಕ್ವೇರ್ ಆಗುವುದು. ಮೈದಾನದ ಸುತ್ತಳತೆ ಮೂರುನೂರ ಎಪ್ಪತ್ತೇಳು ಮೀಟರ್ ಸ್ಕ್ವೇರ್ ಆಗುತ್ತದೆ.